ಎಲ್ಲ ಪ್ರಶಸ್ತಿಗಳನ್ನ ತೆಗೆದುಕೊಂಡು ನಾನು ನೋಡ್ತಾ ಕೂತ್ಕೊಂಡಿದ್ದೆ ಮೇಲೆ. ಎಲ್ಲರೂ ಕೂಡ ಇಷ್ಟೊಂದು ಸಂಭ್ರಮದಿಂದ ತಾವು ಅದನ್ನ ಎಂಜಾಯ್ ಮಾಡ್ತಾ ಇದ್ರಿ. ಆ ಪ್ರಶಸ್ತಿಯನ್ನ ತೆಗೆದುಕೊಂಡಿದ್ದು ಅಂತಂದ್ರೆ ನನಗೆ ನಿಜವಾಗ್ಲೂ ಬಹಳಷ್ಟು ಸಂತೋಷ ಅನಿಸ್ತು. ತಮ್ಮ ಫ್ಯಾಮಿಲಿ ಮೆಂಬರ್ಗಳ ಜೊತೆ ಫೋಟೋವನ್ನ ಹಿಡಿಸ್ಕೊಳ್ಳೋದಾಗ್ಲಿ ಅಥವಾ ಸಂತೋಷವನ್ನ ತಮ್ಮ ಗೆಳೆಯರ ಜೊತೆ ಹಂಚ್ಕೊಳ್ಳೋದನ್ನ ನೋಡಿದ್ರೆ ಬಹಳಷ್ಟು ಸಂತೋಷ ಅನ್ಸುತ್ತೆ. ಪ್ರೆಸ್ ಕ್ಲಬ್ನ ಬಗ್ಗೆ ನಮಗೆಲ್ಲರಿಗೂ ಗೊತ್ತಿದ್ದಿದೆ. ಸುಮಾರು 70 ವರ್ಷದ ಈ ಒಂದು ಬಹಳಷ್ಟು ಶ್ರೇಷ್ಠವಾದಂತ ಈ ಒಂದು ಕ್ಲಬ್ ಅಂತ ನಾವು ಹೇಳಬಹುದು. ಅನೇಕ ಗಣ್ಯಮಾನ್ಯರನ್ನ ಕರೆದು ಪ್ರಶಸ್ತಿಗಳನ್ನ ಕೊಡುವಂತ ಈ ಒಂದು ಪ್ರೆಸ್ ಕ್ಲಬ್ ಬಹಳ ವಿಶೇಷವಾದದ್ದು. ಅದರಲ್ಲೂ ಕೂಡ ಕರ್ನಾಟಕ ರಾಜ್ಯದ ಒಂದು ಮುಖ್ಯ ವಾಹಿನಿ ಅಂತ ಹೇಳಿದ್ರೆ ಈ ಒಂದು ಪ್ರೆಸ್ ಕ್ಲಬ್ ಬೆಂಗಳೂರು ಪ್ರೆಸ್ ಕ್ಲಬ್ಗೆ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇವತ್ತು ನನ್ನನ್ನ ಕರೆದು ವಿಶೇಷವಾಗಿ, ಯಾಕಂದ್ರೆ 5 ಗ್ಯಾರಂಟಿಗಳಲ್ಲಿ ತಮ್ಮೆಲ್ಲರ ಒಂದು ಸಹಕಾರದಿಂದ ಅತ್ಯಂತ ಸುದ್ದಿಯಲ್ಲಿ ಇದ್ದಂತ ಯಾವ್ದಾದ್ರೂ ಒಂದು ಗ್ಯಾರಂಟಿ ಯೋಜನೆ ಅಂತಂದ್ರೆ ಅದು ಗೃಹಲಕ್ಷ್ಮಿ. ತಮ್ಮೆಲ್ಲರ ಒಂದು ಸಹಕಾರದಿಂದ ಇವತ್ತು ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರದಲ್ಲಿ ಅತ್ಯಂತ ಜನಪ್ರಿಯತೆಯನ್ನ ಗಳಿಸ್ಕೊಂಡಂತ ಯೋಜನೆ ಯಾವ್ದಾದ್ರೂ ಇದ್ರೆ ಅದು ಕರ್ನಾಟಕ ಮಾಡೆಲ್, ಅದು ಗೃಹಲಕ್ಷ್ಮಿ ಅಂತ ಬಹಳಷ್ಟು ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತೀನಿ. ಬಂಧುಗಳೇ, ಈ ಒಂದು ಸ್ಥಾನಕ್ಕೆ, ಈ ಒಂದು ರಾಜ್ಯದಲ್ಲಿ ಒಂದು ಕ್ಯಾಬಿನೆಟ್ ಮಂತ್ರಿಯಾಗಿ ಇವತ್ತು ನಾನು ಎಲ್ಲರ ಸೇವೆಯನ್ನ ಮಾಡುವಂತ ಒಂದು ಭಾಗ್ಯ ನನಗೆ ದೊರಕಿದೆ ಅಂತಂದ್ರೆ ಅದಕ್ಕೆ ಯಾರಾದ್ರೂ ಕಾರಣ ಅಂತಂದ್ರೆ ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂತ ಶ್ರೀ ಸಿದ್ದರಾಮಯ್ಯ ಸಾಹೇಬರು, ಅದೇ ರೀತಿ ನಮ್ಮ ಉಪಮುಖ್ಯಮಂತ್ರಿಗಳಾದಂತ DK Shivakumar ಸಾಹೇಬರು ಅಂತ ಹೇಳಲಿಕ್ಕೆ ಬಯಸ್ತೇನೆ. ನನಗೆ ಮಾನ್ಯ ಮುಖ್ಯಮಂತ್ರಿಗಳು ಈ ಅವಕಾಶವನ್ನ ಕೊಡ್ಲಿಲ್ಲ ಅಂತಂದಿದ್ರೆ ಇವತ್ತು ಈ ಪ್ರಶಸ್ತಿಯನ್ನ ತೆಗೆದುಕೊಳ್ಳುವಂತ ಸಂದರ್ಭನೇ ಬರ್ತಿರ್ಲಿಲ್ಲ. ಆದ್ರೆ ಅವರು ನನ್ನ ಮೇಲೆ ಇಟ್ಟು ವಿಶ್ವಾಸವನ್ನ ಇಟ್ಟು ನನಗೆ ಈ ಒಂದು ಜವಾಬ್ದಾರಿಯನ್ನ ಕೊಟ್ಟಿದ್ರಿಂದ ಹಗಲು ರಾತ್ರಿ ಮುಂಚಿನ ಅಂದ್ರೆ ಶುರುವಿನ ದಿನದ ಪ್ರಾರಂಭದ ಈ ಒಂದು ಗೃಹಲಕ್ಷ್ಮಿಯ ಯೋಜನೆಯ ಪ್ರಾರಂಭದ ದಿನವನ್ನ ನಾನು ನೆನಪಿಸ್ಕೊಳ್ಳಿಕ್ಕೆ ಬಯಸ್ತೇನೆ. ತಾಂತ್ರಿಕ ದೋಷಗಳು, ಅನೇಕ ಕಷ್ಟಗಳು ಬಂದ್ರೂ ಕೂಡ ರಾತ್ರಿ ಹಗಲಿ ಕೆಲಸ ಮಾಡಿ ರಾಜ್ಯದ ಸುಮಾರು 1,26,00,000 ಮಹಿಳೆಯರಿಗೆ ಇವತ್ತು ಗೃಹಲಕ್ಷ್ಮಿಯನ್ನ ತಿಂಗಳಿಗೆ 2-2 ಸಾವಿರ ನಾವು ತಲುಪಿಸ್ತಾ ಇದೀವಿ. ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲ ಅಂತಂದ್ರೆ ಅದಕ್ಕೆ ತಮ್ಮೆಲ್ಲರ ಸಹಕಾರ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಇಚ್ಛಾಶಕ್ತಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಬಹಳಷ್ಟು ವಿರೋಧ ಪಕ್ಷದವರು ಟೀಕೆ ಟಿಪ್ಪಣಿಯನ್ನ ಮಾಡಿದ್ರು ಕೂಡ ಯಾವುದಕ್ಕೂ ಕೂಡ ಹೆದರದೆ ಮುಂದೆ ಇಟ್ಟಂತ ಹೆಜ್ಜೆಯನ್ನ ಬಹಳಷ್ಟು ಚೆನ್ನಾಗಿ ನಿಭಾಯಿಸ್ಲಿಕ್ಕೆ ನೀವೆಲ್ಲರೂ ಸಹಕಾರ ನೀಡಿದಕ್ಕೆ ನಾನು ತಮ್ಮೆಲ್ರಿಗೂ ಕೂಡ ಆಭಾರಿಯಾಗಿದ್ದೇನೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮಾಧ್ಯಮದ ಎಲ್ಲ ಸಹೋದರರು ಒಳ್ಳೆ ಕೆಲಸವನ್ನ ಮಾಡಿದಾಗ ಬೆನ್ ಚಪ್ಪಿಡ್ತೀರಾ, ಅದೇ ಸ್ವಲ್ಪ ಎಲ್ಲಾದ್ರೂ ನಮ್ಮಿಂದ ತಪ್ಪಾಗ್ಬಿಟ್ರೆ ನನಗೆ ಏನ್ ಮಾಡ್ತಾರೆ ಸರ್ ಅಂತಂದ್ರೆ, ನಾನು ಎಲ್ಲಿ ಹೋಗ್ತೀನಿ ಅಲ್ಲಿ ಮೇಡಮ್ ಗೃಹಲಕ್ಷ್ಮಿ 2 ತಿಂಗಳಿಂದ ಬಂದಿಲ್ಲ ಅಂತಾರೆ.
ಇನ್ನೊಂದ್ ಸ್ವಲ್ಪ ಇನ್ನೊಂದು ಈ ಕಡೆ ನಮ್ಮ ಮಾಧ್ಯಮದ ಸಹೋದರರು ಇದ್ದಾರೆ ಅಂತ ಈ ಗೇಟ್ ನಿಂದ ಹೋಗೋದ್ ಬೇಡ, ಯಾಕಂದ್ರೆ 2 ತಿಂಗಳಾಗಿದೆ ಗೃಹಲಕ್ಷ್ಮಿ ಹೋಗಿಲ್ಲ, ಈ ಗೇಟ್ ನಿಂದ ಹೋಗೋಣ ಅಂತಂದ್ರೆ ಅಲ್ಲಿಬ್ರು ಇರ್ತಾರೆ. ಮೇಡಮ್ ಯಾವಾಗ ಹಾಕ್ತೀರಾ ಗೃಹಲಕ್ಷ್ಮಿ ಅಂತ ಹೇಳ್ತಾರೆ. ಆಯ್ತು ಹಾಕ್ತೀನಿ, ಸರ್ಕಾರದ ಇದು ನಮ್ಮ ಏನು ನಾವು ಕೊಟ್ಟಂತ ಭಾಷೆನ ಈಡೇರಿಸ್ತೀವಿ ಅಂತ ಹೇಳಿ ಮುಂದೆ ಹೋದಾಗ ಗಾಡಿಯಲ್ಲಿ ಕೂತ ತಕ್ಷಣ 10 ಜನ ಮಹಿಳೆಯರು ಫೋನ್ ಮಾಡ್ತಾರೆ, ಯಾವ ಡೇಟ್ಗೆ ಹಾಕ್ತೀರಾ ಅಂತ. ನಾನು ಹೇಳಲಿಕ್ಕೆ ಬಯಸೋದು ಏನು ಅಂತಂದ್ರೆ, ಏನ್ ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಗೃಹಲಕ್ಷ್ಮಿ ಯೋಜನೆ ಹಳ್ಳಿಗಳಲ್ಲಿ ಆಗಲಿ ಅಥವಾ ಸಿಟಿಗಳಲ್ಲಾಗ್ಲಿ ಮನೆ ಮನೆಯ ಗೃಹ ಲಕ್ಷ್ಮಿಗಳನ್ನ, ಮನೆಯ ದೀಪವನ್ನ ಆ 2,000 ರೂಪಾಯಿಂದನೇ ಬೆಳಗಿಸುವಂತ ಕೆಲಸ ಮಾಡ್ತಾ ಇದೆ. ನಾವು ಕೊಡ್ತಾ ಇರುವಂತ 2,000 ರೂಪಾಯಿಂದನೇ ಅವರ ಮನೆ ಉದ್ಧಾರ ಆಗ್ತಾ ಇದೆ ಅಂತ ಹೇಳ್ತಾ ಇಲ್ಲ. ಆದ್ರೆ ಎಲ್ಲ ಬಡವರಿಗೆ, ಯಾರ್ಯಾರಿಗೆ ಕಷ್ಟ ಇದೆ ಅನ್ನೋವಂಥವ್ರಿಗೆ ಈ 2,000 ರೂಪಾಯಿ ಎಷ್ಟು ಉಪಯೋಗಕ್ಕೆ ಬಂದಿದೆ ಅನ್ನೋದನ್ನ ಮಾಧ್ಯಮದವರು ತಾವೆಲ್ಲ ನಮಗೆ ತೋರಿಸಿದ್ರ. ಅನೇಕ ಜನ ಬಿಸ್ನೆಸ್ ಗಳನ್ನ ಶುರು ಮಾಡಿದ್ದಾರೆ, ಬೋರ್ವೆಲ್ ಗಳನ್ನ ಹಾಕ್ಸಿದ್ದಾರೆ, ಎತ್ತುಗಳನ್ನ ತಗೊಂಡಿದ್ದಾರೆ, ಸ್ಟೇಷನರಿ ಶಾಪ್ ಅನ್ನ ತಗೊಂಡಿದ್ದಾರೆ, ಅನೇಕ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಈ ಗೃಹಲಕ್ಷ್ಮಿಯ ಹಣವನ್ನ ಬಳಸ್ಕೊಂಡು ಇವತ್ತು ಗೃಹಲಕ್ಷ್ಮಿಯ ಸಂಘವನ್ನ ಮಾಡ್ತೀವಿ ಅಂತ ಹೇಳೋದಕ್ಕೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಪ್ರೋತ್ಸಾಹವನ್ನ ಕೊಡ್ತಾ ಇದ್ದಾರೆ. ಬಂಧುಗಳೇ, ಈ ಒಂದು ವಿಶೇಷವಾದಂತ ಈ ಒಂದು ಪ್ರಶಸ್ತಿಯನ್ನ ನೀವು ನನಗೆ ಕೊಟ್ಟಿರೋದ್ರಿಂದ ನನ್ನ ಜವಾಬ್ದಾರಿ ಜಾಸ್ತಿ ಆಗಿದೆ ಮತ್ತು ಉತ್ಸಾಹ ಕೂಡ ಇಮ್ಮಡಿಯಾಗಿದೆ ಅಂತ ಹೇಳ್ತಾ, ತಮ್ಮೆಲ್ಲ ಏನು ಪ್ರೆಸ್ ಕ್ಲಬ್, ಬೆಂಗಳೂರು ಪ್ರೆಸ್ ಕ್ಲಬ್ನ ಎಲ್ಲ ಪರಿವಾರದ ಎಲ್ಲ ಸದಸ್ಯರಿಗೆ ನಾನು ವಿಶೇಷವಾಗಿ ಧನ್ಯವಾದವನ್ನ ಹೇಳಿ, ಕರ್ನಾಟಕ ರಾಜ್ಯ ಸರ್ಕಾರ ಉತ್ತಮವಾದಂತ ಕೆಲಸವನ್ನ ಮಾಡ್ತಾ ಇದೆ. ತಮ್ಮೆಲ್ಲರ ಹಾರೈಕೆ, ಆಶೀರ್ವಾದ, ಸಹಕಾರ ನಮ್ಮ ಸರ್ವಿಸ್ ಬಿಲೀವಿಂಗ್, ನೀವೇನ್ ತೋರಿಸ್ತಿರೋ ಅದನ್ನ ಜನ ನಂಬ್ತಾರೆ. ಇಂಥ ಒಂದು ಧೀಮಂತ ನಾಯಕತ್ವದ ಒಂದು ಸರ್ಕಾರ ಇದ್ದಾಗ ಒಳ್ಳೆ ಕೆಲಸ ಆಗ್ತಾ ಇದೆ, ಸಮಾಜಮುಖಿಯಾದಂತ ಕೆಲಸ ಆಗ್ತಾ ಇದೆ. ತಮ್ಮ ಸಹಕಾರ ಇದೇ ರೀತಿ ಇರ್ಲಿ ಅಂತ ಕೇಳ್ತಾ ಇನ್ನೊಮ್ಮೆ ಧನ್ಯವಾದವನ್ನ ತಿಳಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.